ಇನ್ನೊಂದು ರೈತರೊಳಗೆ ಮನವಿ ಮಾಡ್ಕೊತಂದ್ರೆ, ಈ ನಮ್ಮ ಯೂಟ್ಯೂಬ್ ಚಾನಲ್ಕಂತೂ ರಗಡ ಸಪೋರ್ಟ್ ಮಾಡ್ಕೊತ ಬಂದಾರಿ. ನಮಗೂ ಅದರಿಂದ ವ್ಯೂಸ್ ಆಗಲಿ ಎಲ್ಲ ಹೆಚ್ಚಾಕೋತ ಬಂತಿ. ಆದ್ರೆ ಇನ್ನೊಂದು ಏನು ವಿಚಾರ ಮಾಡಿರಿ, ಇದು ಮಾಡಿರಿ, ಪೂರ್ತಿ ನೋಡುತ್ತ ಬರ್ರಿ. ಏನು ನಿಮಗೆ ತಿಳಿಲಿಕ್ಕನು ಕಮೆಂಟ್ ಮಾಡುತ್ತ ಬರ್ರಿ. ಅದ್ರೊಳಗೆ ಕಮೆಂಟ್ ಮಾಡಿರಿ. ಮತ್ತು ನಿಮ್ಗೆ ಹೊಸ ಹೊಸ ಏನು ತಿಳಿಲಿಕ್ಕನು ನಾನು ನಿಮ್ಗೆ ಅದ್ರ ಬದಲು ನನಗೆ ಹೊಸ ವಿಷಯ ತೊಗೊಂಡು ಬರೋಕ್ಕೂ ನನಗೆ ಅನುಕೂಲ ಆಗ್ತೈತಿ. ಇಷ್ಟು ಮಾಡಿರಿ. ಎಷ್ಟು ಒಂದು ತಿಂಗಳ್ನ್ಯಾಗ ನನಗೆ ಜಾಸ್ತಿ ನನ್ನ ಯೂಟ್ಯೂಬ್ ಚಾನಲ್ಗೆ ನೀವು ಸಪೋರ್ಟ್ ಮಾಡೋಕ್ಕೆ ಧನ್ಯವಾದ. ಈ ಪೊಕ್ಕ ಬೈಯಿಂಗ್ದ ಒಂದು ಚರ್ಚೆ ನಡೆದಿರ್ತೈತಿ, ಅದ್ರದ್ದು ಒಂದು ಸ್ವಲ್ಪ ನಿಮ್ಗೆ ಹೇಳ್ಕೊಡ್ತಾನೆ. ಪೊಕ್ಕ ಬೋಯಿಂಗ್ ಅದು ಏನಂದ್ರೆ, ಅದು ಒಂದು ಶಿಲೀಂಧ್ರ. ಕಬ್ಬಿಗೆ ಬೀಳುವಂಥ ಕಬ್ಬಿಗೆ ಏನು ಕೆಲವೊಂದು ಶಿಲೀಂಧ್ರಗಳು ಬರ್ತಿರ್ತಲ್ಲ, ಅದ್ರೊಳಗೆ ಅದು ಒಂದು. ಅದು ಹೆಂಗೆ ಬರ್ತೈತಿಪ್ಪ ಅಂತಂದ್ರೆ, ಗಾಳಿ ಮುಖಾಂತರ ಬರ್ತದೆ. ಗಾಳಿ ಮುಖಾಂತರ ಒಟ್ಟು ಮನ್ಯಾಗ ನೋಡ್ರಿ ಇವರು ಗಾಳಿ ಮುಖಾಂತರ ಎಲ್ಲಿ ಬರುತ್ತೆ, ಒಂದು ಜಾಗದಿಂದ ಒಂದು ಜಾಗದಾಗ ಶಿಫ್ಟ್ ಆಗ್ತಿರ್ತೈತಿ. ಗಾಳಿ ಒಳಗೆ ಏನಂತಿ ಗಾಳಿ ಮುಖಾಂತರ ಸೇರ್ಕೋದು ಹಾರಾಡ್ಕೋತ ಬಂದ್ಬಿಡ್ತಾವೆ. ಅದೊಂಥರ ಹೆಂಗೆ ಇರ್ತೈತಿ ಅಂದ್ರೆ, ಮಣ್ಣಿನ ಕರ್ನ ಇರ್ತೈತಲ್ಲ, ಅದು ಜೊತೆ ಒಳಗೆ ಇರ್ತಾವೆ. ಅವು ಏನಾಗ್ತೈತಿ, ಅಲ್ಲಿ ಟಚ್ ಅದ್ರ ಮೇಲೆ ಕೂತಿದ್ದು ಅಲ್ಲಿ ಐತಿ ಮಲ್ಟಿಪ್ಲೈ ಆಗ್ತಿರ್ತಾವೆ. ಹಿಂಗಾಗಿ ಏನೈತಲ್ಲ, ಅವಂತ ಶಿಲೀಂಧ್ರ. ಯಾಕೆ ಶಿಲೀಂಧ್ರಗಳು ಕಬ್ಬಿಗೆ ಯಾವ ಟೈಮ್ದಾಗ ಬೀಳ್ತಿರ್ತಾವೆ ಅಂದ್ರೆ, ಒಂದನೇದು ಮಳೆಗಾಲದಾಗ, ಮಳೆಗಾಲ ಅದು ಬಿಟ್ರೆ ಬ್ಯಾಸ್ಗೆ ಟೈಮ್ದಾಗ. ಬ್ಯಾಸ್ಗೆ ಟೈಮ್ದಾಗ ಅಂದ್ರೆ ಏನು, ಅತಿ ಅತಿ ಬಿಸಿಲು ಬಿದ್ದರೂ ಶಿಲೀಂಧ್ರ ಬೀಳ್ತೈತಿ, ಅತಿ ಮಳೆ ಆದ್ರೂ ಶಿಲೀಂಧ್ರ ಬೀಳ್ತಿರ್ತೈತಿ. ನೋಡಿರಿ, ಸುಮ್ಮ ಒಂದು ಉದಾಹರಣೆ ಹೇಳ್ತೀನಿ ನಿಮ್ಗೆ. ಇದೊಂದು ಮಣ್ಣಿನ ಪುಡಿ ತೊಗೊಂಡು ಗೊತ್ತಾಗ್ತೈತಿ. ಇದು ನಾವು ಜಾಸ್ತಿ ಮಳೆ ಐತಿ ತಿಳ್ಕೊಂಡು, ಮಳೆ ಹತ್ತಿದಾಗ ಇದೆಲ್ಲ ನೆನೆದಿರ್ತೈತಿ. ಮನುಷ್ಯನ ಕೈಯ ಕಾಲ ನೋಡ್ರಿ, ನಮ್ಗೆ ನೀರನ್ನೇ ಜಾಸ್ತಿ ಯಾವತ್ತು ಇದು ಮಾಡಿಲ್ಲ, ಒಂಥರ ಸೆಲ್ತಂಗೆ ಆಗಿರ್ತಾವೆ. ಆ ಸೆಲ್ತದ ಟೈಮ್ದಾಗ ನೀವು ಸ್ವಲ್ಪ ಮಣ್ಣು ಇದು ಮಾಡಿ ಅಲ್ಲಿ ಕೂತು ಬಿಡ್ತೈತಿ ಅದು. ಹೀಗಾಗಿ ಶಿಲೀಂಧ್ರ ಆಗಲಿ ಯಾವುದೇ ಆಗಲಿ, ಮಣ್ಣಿನಿಂದ ತೆಳಗೆ ನಿಮ್ಮ ಹನಿ ಸಿಡ್ತಿರ್ತಾವಲ್ಲ, ಅದರಿಂದ ರೀ ಎಲ್ಲೇ ಬಂದು ಕುಂದಿರ್ತೈತೆ, ರಸ್ಟ್ ಬಂದು ಹೋಗ್ತಾವು. ಹಿಂಗಾಗಿ ಅಲ್ಲಿ ಅದು ಜಂಗ್ ಹತ್ತಿ ಬಿಡ್ತೈತಿ. ಆ ಜಂಗ್ ಏನು ಹತ್ತೈತಿ, ಅದು ಶಿಲೀಂಧ್ರ. ಮತ್ತಿನ್ನು ಬ್ಯಾಸ್ಗೆ ಟೈಮ್ದಾಗ ಏನು ಬರ್ತಿಲ್ಲ, ಇವು ಎಲೆ ಸುಡ್ತಿರ್ತಾವ ಗೊತ್ತೇನು ರೀ, ತುದಿ. ಈ ತುದಿ ಇಂಥ ದೊಡ್ಡ ಎಲೆ ಸುಟ್ಟೈತಿ ಅಂದ್ರೆ ಈ ಕಳಲ ಸುಡಲ್ದೇ ಇರ್ತೈತಿ, ಅದು ಸುಡದನಲ್ಲ. ಸುಡ್ತಿಲ್ಲ ಐತಿ. ಇಲ್ಲಿ ನೀವು ಮಣ್ಣು ನೋಡ್ರಿ, ಇಲ್ಲಿ ಕೆರಕಾಯ್ತಿಲ್ವ, ಇಲ್ಲಿ ಮಣ್ಣು ಕುತ್ತಾರೆ. ಮಣ್ಣು ಅಂದ್ರೆ ಈ ಮಣ್ಣು ಕುಂಡ್ಲಿಕ್ಕೆ ಬಿಡ್ರಿ, ಅದು ಸಣ್ಣ ಸೂಕ್ಷ್ಮ ಇವು ಬರ್ತಾವೆ, ಅದು ಟಚ್ ಆಗಿರ್ತಾರೆ. ಅದು ಇದನ್ನ ಫುಲ್ಲ ಇದ್ದದ ನೋಡ್ರಿ. ಈಗ ಎಲೆ ಮೇಲೆ ಇಂಥದ್ರಾಗ ನೀವು ಇದು ಮಾಡಕ್ಕೆ ಹೋದ್ರೆ ಉಳ್ಳಿ ಹೋಗ್ತೈತಿ.
ಈ ಕೆರಕದಲ್ಲಿ ಟಚ್ ಆಗೋದು ಅದು. ಹಿಂಗೇನೈತಿ, ಮಳೆಗಾಲ ಟೈಮ್ದಾಗ ಯಾವ್ಯಾವ ಇರ್ತಾವ ಅಂದ್ರೆ ರೀ, ರಸ್ಟ, ಬೇರೆ ಬೇರೆ ಶಿಲೀಂಧ್ರಗಳು ಇರ್ತಾವೆ. ಕೆಲವೊಂದಕ್ಕೆ ರಸ್ಟ್ ಬಿದ್ದಿರ್ತಾವೆ, ಇನ್ನು ಕೆಲವೊಂದಕ್ಕೆ ಏನು ತಳಿಗಳು ಬೇರೆ ಬೇರೆ ಬೀಳ್ತಾವೆ. ಬ್ಯಾಸ್ಗೆ ಟೈಮ್ದಾಗ ಏನೇನು ಬರ್ತಾವೆ ಅಂದ್ರೆ, ಈ ಪಕ್ಕ ಬೈಯಿಂಗ್ದಂಥದ್ದು, ಈ ಶಿಲೀಂಧ್ರ ಇವು ಬೀಳ್ತಾವೆ. ಪಕ್ಕ ಬೋಯಿಂಗ್ ಏನಾಗ್ತೈತಿ ಅಂದ್ರೆ, ಇದೇನು ಮೇನ್ ಕಳಲ್ ಇರ್ತೈತಲ್ಲ, ಈ ಕಳಲು ಬರುವಂಥದ್ದು ಇದನ್ನು ಇದ ಸುಟ್ಟು ಇದು ಮಾಡಿ ನಾಶ ಮಾಡಿ ಒಗಿತೈತೆ ಅದು. ಅಂತ ನಡು ಮುಂದೆ ಇಂಥ ಬೆಳವಣಿಗೆ ಬರೋದೇ ಇದ. ಇದ ಬಂದಾಯ್ತು, ಸ್ಟಾಪ್ ಆಯ್ತಲ್ಲ ಅಲ್ಲಿ. ಹಿಂಗಾಗಿ ಏನೈತಿ, ನೀವು ಇದು ಬೀಳಲ್ದಂಗೆ ಈ ಬಿಸಿಲಿಗೆ ಏನು ಸುಟ್ಟಿರ್ತೈತಿರಲ್ಲ, ಅದಕ್ಕೆ ಶಿಲೀಂಧ್ರನೂ ಬರಲ್ದಂಗಾಗಲಿ, ಅಲ್ಲಿ ಕೂತ್ರನು ಅಲ್ಲಿ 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 ಅಂಟ್ಕೋಬಾರ್ದು, ಆ ರೀತಿ ಮಾಡಿದಂಗೆ ಆಗ್ಬೇಕು. ಮತ್ತು ಇನ್ನೊಂದು ಏನೈತಿ, ಇದೇನು ರಚನೆ ಏನು ಹಾಳಾಗಿರ್ತೈತಲ್ಲ, ಬಿಸಿಲಿಗೆ ಸುಟ್ಟಿರ್ತೈತಲ್ಲ, ಇದನ್ನು ನೀವು ಪುನಃ ಮತ್ತೆ ನೀವು ಅದನ್ನು ಮತ್ತೆ ರಚನೆ ಮಾಡಂಗೆ ಮಾಡ್ಬೇಕು. ಏನು ಮಾಡ್ಬೇಕಂತಂದ್ರೆ ರೀ, ಈ ನಮ್ಮ ಪೋಷಕಾಂಶ ಒಳಗೆ ಈ ಕ್ಯಾಲ್ಸಿಯಮ್ ಅಂತ ಇರ್ತೈತಲ್ಲ, ಕ್ಯಾಲ್ಸಿಯಮ ಮತ್ತು ಬೋರಾನ್, ಇವು ಕಡಿಮೆ ಆಗಿರ್ತಾವೆ. ಈ ಕಡಿಮೆ ಇವು ಅಂದ್ರೆ ಏನು, ಇದು ಬಿಸಿಲಿಗೆ ಸುಟ್ಟೈತಿ ಅಂದ್ರೆ, ಈ ಕಲರ್ ಹೋಗೈತಿ ಅಂದ್ರೆ, ಇದೊಂದು ಗೋಡೆ, ಇದೊಂದು ಮನೆ ಅಂತ ತಿಳ್ಕೊರಿ. ಇದರ ರಚನೆ ಅಂದ್ರೆ ಏನು, ಇದು ಬಣ್ಣ ಸುಣ್ಣ ಅಂತ ಏನಂತಾರಲ್ಲ, ಅದು ಹೋಗೈತಿ ಅಂದ್ರೆ ಅದು ಹೊಳಪು ಕಳ್ಕೊಂಡು ಬಿಟ್ಟಿರ್ತೈತಿ. ಹಂಗೆ ಏನೈತಿ, ನಿಮ್ಮದು ಮತ್ತೆ ಮೊದಲು ಹೆಂಗಿತ್ತಲ್ಲ ಆ ಟೈಪ್ ಆಗ್ಬೇಕಂದ್ರೆ ಅದಕ್ಕೆ ಮತ್ತೆ ಒಂದು ಪುನಃ ಅವನ್ನ ಸೆಟ್ ಮಾಡ್ಬೇಕು ನೀವು. ಹಿಂಗಾಗಿ ಏನೈತಿಲ್ಲ, ನೀವು ಕ್ಯಾಲ್ಸಿಯಮ್ ನೈಟ್ರೇಟ ಅಥವಾ ಈ ಇದು ಬರ್ತೈತಲ್ಲ ಬೋರಾನ, ಈ ಥರ ಮುಂಜಾಗ್ರತೆಯನ್ನು ನೀವು ಹೊಡ್ಕೊತ ಇದ್ರಲ್ಲೂ ಈ ಪೊಕ್ಕ ಬೈಂಗದಂಥವು ಬರಂಗಿಲ್ಲ. ಇಲ್ಲಿ ಮತ್ತು ನೀವು ಸಾವಯವದಾಗ ಮಾಡೋರಿದ್ರಲ್ಲೂ ಇದು ಒಂದೇ ನಂಬರ್ ಬೆಸ್ಟ್ ಅಂದ್ರೆ ಬ್ಯಾಸ್ಗೆ ಟೈಮ್ದಾಗ ಈ ಮಜ್ಜಿಗೆ, ಹುಳಿ ಮಜ್ಜಿಗೆ ಅಂತ ಇರ್ತೈತಲ್ಲ, ಇದಂದ್ರೆ ಮಸ್ತ್ ರೀ ಇದು. ಅದ್ರೊಳಗೆ ಶಿಲೀಂಧ್ರನಾಶಕನೂ ಇರ್ತೈತಿ, ಮುಂದೆ ಕ್ಯಾಲ್ಸಿಯಮ ಇದೆಲ್ಲ ಇರ್ತೈತಿ. ಇದು ಎಲ್ಲರ್ಕಿಂತ ಭಾರಿ ರೀ ಅದು. ಅದನ್ನು ಮಾಡಿ ಅಂತೂ ಯಾವುದು ತೊಂದರೆ ಇಲ್ಲ ನಿಮ್ಗೆ, ಅದನ್ನು ಮಾಡ್ಕೋಬೋದು. ಇಲ್ಲಪ್ಪ ಅಂತಂದ್ರೆ ನೀವು ಇಲ್ಲ ನಮ್ಮಲ್ಲಿ ಏನು ಮಜ್ಜಿಗೆ ಹಂಗೆ ಹಿಂಗೆ ಎಲ್ಲಿ ಹೇಳಪ್ಪ ಅಂತ ನೀವು ಅನ್ನುವಂಥ ವಿಚಾರ ಬರ್ತಿಲ್ಲ, ನೀವು ಕ್ಯಾಲ್ಸಿಯಂ ನೈಟ್ರೇಟ ಬೋರಾನ ಮಾಡ್ಕೋರಿ. ಇಲ್ಲ ನೀವೇನೋ ಅಚಾನಕ್ ಮಾಡಲ್ಲ, ತಪ್ಪಾಗೈತಿ ನಮ್ಮ ಕಡೆಯಿಂದ, ಒಂದು ಏನೋ ಮಿಸ್ಟೇಕ್ ಆಗಿ ಲೇಟ್ ಆಯಿತು, ಹಿಂಗೆ ಪೊಕ್ಕ ಹಿಂಗೆ ಬಿತ್ತು ಅಂತ ಅನ್ನೋದಿತ್ತು, ಏನು ಮಾಡಿರಿ, ನಿಮ್ಗೆ ಇದು ಸಿಗ್ತೈತಿ, ಅದು ಶಿಲೀಂಧ್ರನಾಶಕ ರೀ, ಕಾಪರ್ ಆಕ್ಸಿಕ್ಲೋರೈಡ್ COC ಅಂತ ಸಿಗ್ತೈತಿ ನೋಡಿರಿ. ಅದನ್ನು ಬೇಕಾದ್ರೆ ಹೊಡೀರಿ ನೀವು. ಅದೇನು ಮಾಡ್ತೈತಿ ಅಂದ್ರೆ, ಇಲ್ಲೇನು ಶಿಲೀಂಧ್ರ ಏನು ಕೂತಿನಾಗಿರ್ತೈತಲ್ಲ, ಅದ್ರ ಮೇಲೆ ಏನೈತಿ ಕಾಂಟ್ಯಾಕ್ಟ್ ಫಂಗಿಸೈಡ್ ಅದ, ಅದ್ರ ಮೇಲೆ ಲೇಪನ ಮಾಡಿಬಿಡ್ತೈತೆ. ಆ ಶಿಲೀಂಧ್ರಗಳು ಮೂವ್ ಆಗಲ್ದಂಗೆ ಮಾಡಿ ಅಲ್ಲೇ ನಾಶ ಮಾಡಿ ಒಗೆದು ಬಿಡ್ತೈತೆ.
ಈ ಥರ ನೀವು ಮತ್ತೆ ಅದ್ರ ಜೋಡಿ ಬೋರಾನು ಕೊಡಿಸ್ಕೋರಿ, ನಡಿತೈತಿ. ಅಲ್ಲೇ ರಚನೆನೂ ಆದಂಗೆ ಆಕೈತಿ. ಎಲ್ಲ ಮಾಡ್ಕೇಸಿಂದ ನೀವು ನಿವಾರಣೆ ಮಾಡ್ಕೋಬೋದು. ಅದರಿಂದನೂ ನಿಮ್ಗೆ ಇದಾಕೈತಿ. ಅದೇನೇನು ಅಂಥದ್ದೇನು ದೊಡ್ಡ ಇದಲ್ಲ, ಅದನ್ನೇನು ಯಾರು ಅಷ್ಟೇನು ಹಿಂಗಾಯ್ತು ಅಂತಂದು ಇದು ಮಾಡಕ್ಕೆ ಹೋಗ್ಬೇಡ್ರಿ. ಅದು ನಮ್ಮ ಈ ಆಡು ಭಾಷೆ ಒಳಗೆ ಗಂಡು ಸುಳಿ ಅಂತಿರ್ತಾರಲ್ಲ, ಅದ ನೋಡಿರಿ ಪಕ್ಕ ಬೈಯಿಂಗ್ ಅಂದ್ರೆ. ಹಿಂಗಾಗಿ ಐತಿ ಅದು. ಇವು ಎರಡು ಮೋಸ್ಟ್ಲಿ ಇಷ್ಟ ಐತಿ. ಅದ್ರದ್ದು ಏನು ಭಾಳ ಏನು ಅದರದ್ದೇನು ತಲೆ ಕೆಡಿಸುವಂಥ ವಿಚಾರ ಇಲ್ಲ. ಇಷ್ಟು ಮಾಡ್ಕೋರಿ, ಕರೆಕ್ಟ್ ಆಗ್ತೈತಿ. ಮತ್ತು ಪುನಃ ನಿಮ್ಗೆ ಏನೈತಿ ಸ್ವಲ್ಪ ಟೆಂಪ್ರೇಚರ್ ಕಡಿಮೆ ಆಯ್ತಲ್ಲೋ ಎಂತ ಅದು ಗ್ರೋತ್ ಚಲೋ ಆಕೋತ ಹೋಗಿಬಿಡ್ತೈತಿ. ಮೊದಲೇ ನೀವು ನೋಡಿ, ನೀವು ಸ್ಪ್ರೇ ಮಾಡಿದ ಮೇಲೆ ಒಂದು 15 ದಿವ್ಸದ ಮೇಲೆ ಆಗ್ತೈತಿ. ಈ ನಡು ಸೆಂಟ್ರ್ ನೋಡ್ತ ಬರ್ರಿ ನೀವು. ಬಡ್ಡ್ಯಾಗಿನ ಎಲ್ಲಿ ಮುಟ್ರು ಬಂದಿದ್ದು ಏನು ಭಾಳ ಅಷ್ಟು ಲೆಕ್ಕ ಇದು ಮಾಡಕ್ಕೆ ಹೋಗ್ಬೇಡ್ರಿ. ಮೇನ್ ಸೆಂಟ್ರ್ ಕರೆಕ್ಟ್ ಬರಾಕತ್ತೈತಿಲ್ಲ ನೋಡಿರಿ. ಇದು ಕರೆಕ್ಟ್ ಬರಾಕೈತಿಲ್ಲ, ಇದು ಮುಗೀತು, ಇದು ಪಾರಾಯ್ತು ಅಂದಂಗೆ. ಇಷ್ಟು ಮಾಡ್ಕೋರಿ, ಮಾಡ್ಕೊಂಡು ಕಿಸಿಂದ ನಿವಾರಣೆ ಮಾಡ್ಕೋರಿ. ಮತ್ತು ನಿಮ್ಗೆ ಎಲ್ಲೆಲ್ಲಿ ಏನು ಚರ್ಚೆ ನಡೆದಿರ್ತದೆ ಅದನ್ನ ವಿಷಯ ತೊಗೊಂಡು ಕಿಸಿಂದ ಮತ್ತು ನಿಮ್ಮ ಮತ್ತೊಂದು ವಿಷಯ ತೊಗೊಂಡು ಬರ್ತೀನಿ. ಅಲ್ಲಿ ತನಕ ಐತಿ ಇದನ್ನ ನೋಡ್ಕೋತೀರಿ. ನಮಸ್ಕಾರ ರೀ.